ನಮಸ್ತೆ. ಶುಕ್ರವಾರ ಆಷಾಢದ ಪೂಜೆ. ಗುರುವಾರ ವರಾಯಿಯಮ್ಮನವ್ರನ್ನ ಕೂರಿಸಿ ಪೂಜೆ ಮಾಡಿದ್ದೆ. ಶುಕ್ರವಾರ ತೆಗೆಯೋದು ಬೇಡ ಅಂತೇಳಿ ಹೂವು ಎಲ್ಲ ತೆಗೆದು ಶುಕ್ರವಾರ ಹೊಸ ಹೂವೆಲ್ಲ ಇಟ್ಟು ಮತ್ತೆ ನೈವೇದ್ಯಕ್ಕೆ ಏನಪ್ಪ ಮಾಡೋದು ಅಂದ್ಕೊಂಡೆ. ಅಷ್ಟರಲ್ಲಿ ಪುಳಿಯೋಗರೆನ ರೆಡಿ ಮಾಡೋಣ ಅಂತ ರೈಸ್ಗಿಟ್ಟೆ. ರೈಸು ಕೂಡ ಆಗಿತ್ತು. ಅದಾದಮೇಲೆ ಪುಳಿಯೋಗರೆನ ನೀಟಾಗಿ ಕಲಿಸ್ಕೊಂಡೆ. ಪುಳಿಯೋಗರೆನೂ ಕೂಡ ಇವತ್ತೇ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಪುಳಿಯೋಗರೆ, ಸ್ವಲ್ಪ ಹಾಲು ಅನ್ನ ನೈವೇದ್ಯಕ್ಕೆ ಇಟ್ಟೆ. ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ದೀಪ ಹಚ್ಚೋಕ್ಕೂ ಕೂಡ ದೀಪಕ್ಕೆ ಎಣ್ಣೆಲ್ಲ ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಮ್ಮನವರಿಗೆ ಪುಳಿಯೋಗರೆ ಮತ್ತು ಹಾಲು ಅನ್ನ ನೈವೇದ್ಯಕ್ಕಿಟ್ಟು ಒಂದು ಚೊಂಬು ನೀರು ಕೂಡ ಇಟ್ಟೆ. ಇವತ್ತೇ ಬೆಳಗ್ಗೆ ಬೇವಿನ ಸೊಪ್ಪು ಸ್ವಲ್ಪ ಹೂವು ಎಲ್ಲ ತೊಗೊಂಡು ಬಂದಿದ್ದೆ. ಸಿಂಪಲಾಗಿ ಪೂಜೆ ಮಾಡ್ತಿದ್ದೀನಿ, ಯಾಕೆಂದರೆ ಗುರುವಾರ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದೆ. ಶುಕ್ರವಾರ ಸಿಂಪಲಾಗಿ ಮಾಡೋಣ ಅಂತ ಮಾಡ್ತಿದ್ದೀನಿ. ದೀಪ ಎಲ್ಲ ಹಚ್ಚಿ ರೆಡಿ ಮಾಡಿಕೊಂಡೆ. ವರಾಯಿ ಅಮ್ಮನವರಿಗೆ ಎಲೆ ಅಡಿಕೆ 11 ರೂಪಾಯಿ ಇಟ್ಟು ಮತ್ತೆ ನಾನು ನಮಸ್ಕಾರ ಮಾಡಿಕೊಂಡೆ. ಒಬ್ಬರು ಒಂದು ಕ್ವಶನ್ ಹಾಕಿದ್ರು, ಯಾವಾಗಲೂ ಹಿಂಗೆ ಪೂಜೆ ಮಾಡ್ತಾನೆ ಬಂದಿದ್ದೀರಾ ಅಂತ. ಇಲ್ಲ, 2019ರಿಂದ ನಾನು ಪೂಜೆನ ಸ್ಟಾರ್ಟ್ ಮಾಡಿದೆ. ನನಗೆ ಪೂಜೆ ಬಗ್ಗೆ ಅಷ್ಟೊಂದೆಲ್ಲ ಏನು ಗೊತ್ತಿರಲಿಲ್ಲ. ಪೂಜೆ ಮಾಡ್ತಾ ಮಾಡ್ತಾ ನನಗೆ ಸ್ವಲ್ಪ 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 ತಿಳ್ಕೊಂಡೆ. ದೇವಸ್ಥಾನಕ್ಕೆ ಹೋದಾಗೂ ಕೂಡ ನಾನು ಕೆಲವೊಂದು ವಿಷಯಗಳನ್ನ ನಾನು ದೇವರ ಪೂಜೆ ಬಗ್ಗೆ ನಾನು ತಿಳ್ಕೊಂಡು ಪೂಜೆ ಮಾಡ್ತಿದ್ದೀನಿ. ನನಗೆ ಪೂಜೆ ಮಾಡ್ತಾ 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 ನಮಗೇನು ಕಷ್ಟ ಬಂದಿಲ್ಲ. ನಾವು ಎಷ್ಟು ಪೂಜೆ ಮಾಡ್ತೀವಿ ಅಷ್ಟು ನಾವು ಚೆನ್ನಾಗಿ ಆಗ್ತಿದ್ದೀವಿ, ಇಲ್ಲ ಅಂತ ಹೇಳಲ್ಲ. ಯಾಕೆಂದರೆ ನಮಗೆ ಗುರುಬಲ, ದೇವರ ಬಲ ಇತ್ತು ಅಂದರೆ ಖಂಡಿತ ನಾವು ಚೆನ್ನಾಗಿ ಆಗ್ತೀವಿ. ನೋವಲ್ಲೇ ಜೀವನ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಸ್ವಲ್ಪ ಖುಷೀಲಿ ಜೀವನ ಮಾಡಬೇಕು. ತುಂಬ ಜವಾಬ್ದಾರಿನ ತಗೊಳ್ಳೋದು, ತುಂಬ ನೋವಲ್ಲಿರೋದು, ಇದೆಲ್ಲ ನನಗೆ ಇಷ್ಟ ಆಗಲ್ಲ. ನಾನು ಯಾವಾಗಲೂ ಕೂಲಾಗಿ ಆರಾಮಾಗಿ ಇರಬೇಕು. ಕಷ್ಟ ನಾವಾಗ ನಾವು ತಗೊಳ್ಳೋ ಅಂಥ ಕೆಲಸನೂ ಕೂಡ ನಾನು ಮಾಡಲ್ಲ. ನಮಗೆ ಎಷ್ಟಾಗುತ್ತೆ ಅಷ್ಟು, ಅಷ್ಟರಲ್ಲೇ ನಾವು ಜೀವನ ಮಾಡ್ಕೊಂಡು ಹೋಗಬೇಕು. ನಾವು ಈಗ ಇರುವಷ್ಟರಲ್ಲೇ ಚೆನ್ನಾಗಿದ್ದೀವಿ, ಇಲ್ಲ ಅಂತ ನಾನು ಹೇಳಲ್ಲ. ಪ್ರತಿ ಗುರುವಾರ ರಾಯರಿಗೆ ಹೂವು ಹಾಕಿ ಪೂಜೆ ಮಾಡುವಷ್ಟು ಶಕ್ತಿ ಕೊಟ್ಟಿದ್ದಾರೆ ಭಗವಂತ. ಅದೇ ಥರ ನಡ್ಸ್ಕೊಂಡು ಹೋಗ್ತಿದ್ದೀನಿ. ಸಾಲ ಮಾಡಿ ಎಲ್ಲ ನಾನು ಪೂಜೆ ಮಾಡಿ ಹೂ ತಂದು ಹಾಕೋದು, ಪೂಜೆ ಮಾಡೋದು ಅದೆಲ್ಲ ನಾನು ಮಾಡೋಕ್ಕೋಗಲ್ಲ. ಇರುವಷ್ಟರಲ್ಲಿ ನನ್ನ ದುಡ್ಡಲ್ಲಿ ಏನಿದೆ, ನನ್ನ ಸಂಪಾದನೆ ಏನಿದೆ ಅದರಲ್ಲಿ ನಾನು ತೃಪ್ತಿ ಪಡ್ತೀನಿ. ಅದರಲ್ಲೇ ನಾವು ಖುಷಿಯಾಗಿದ್ದೀವಿ. ಇವತ್ತಂತೂ ತುಂಬಾ ಚೆನ್ನಾಗಿ ಪೂಜೆ ಆಯಿತು. ನಾವು ಅಂದ್ಕೊಂಡೇ ಇರಲಿಲ್ಲ. ಸಡನ್ನಾಗಿ ನಾನು ಮತ್ತು ನನ್ನ ಸ್ನೇಹಿತೆ ಇಬ್ಬರು ಒಂದೇ ಆಫೀಸಲ್ಲಿ ವರ್ಕ್ ಮಾಡ್ತಿದ್ವಿ. ಟಿಕ್ಟಾಕಿಂದನೂ ಅವರು ತುಂಬಾ ಕ್ಲೋಸು. ಅವರು ಕೂಡ ಇವತ್ತು ನಮ್ಮ ಮನೆಗೆ ಬಂದರು. ಮನೆಗೆ ಬಂದು ಸ್ವಲ್ಪ ವೀಡಿಯೋನೂ ಕೂಡ ಮಾಡಿಕೊಟ್ರು. ಪೂಜೆ ಮಾಡೋ ಟೈಮಲ್ಲಿ ರಾಯರು ಕೂಡ ಪ್ರಸಾದ ಕೊಟ್ಟರು. ಎಲ್ಲರಿಗೂ ಒಳ್ಳೆಯದಾಗಲಿ.